Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಚಿತ್ತಾನುಸಾರ ಸಾಕ್ಷಿಗಳಾಗಿ ಜೀವಿಸುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯೌವನಸ್ಥರೇ ಎಚ್ಚರ ಭಾಗ 8. ಯೌವನಸ್ಥರೇ ಎಚ್ಚರ ಭಾಗ 8. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಮುಂದುವರಿಯುವುದು ಜ್ಞಾನೋಕ್ತಿಗಳು 4ನೇ ಅಧ್ಯಾಯ 8ರಿಂದ. ಜ್ಞಾನವೆಂಬಾಕೆಯು ಶ್ರೇಷ್ಠಳು ಎಂದು ನೀನು ಭಾವಿಸಿದರೆ ಆಕೆಯು ನಿನ್ನನ್ನು ಉನ್ನತ ಸ್ಥಿತಿಗೆ ತರುವಳು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಜ್ಞಾನವೆಂಬಕಂದ್ರೆ ನಾವು ಹಿಂದೆ ಇದು ಕೂಡ ಇದನ್ನು ತೆಗೆದುಕೊಂಡಿದ್ದೇವೆ. ಒಳ್ಳೆ ಒಂದು ತಾಯಿಯ ಮಾತಿಗೆ ಸಮಾನವಾಗಿದೆ. ಆದರೆ ದೇವರಿಗಿಂತಲೂ ಮಿತಿಯಾದ ನಮಗೆ ತಾಯಿ ಯಾರೂ ಇಲ್ಲ. ಅದನ್ನು ಖಂಡಿತವಾಗಿದ್ದನ್ನು ನಾನು ಒಪ್ಪಿಕೊಂಡರೆ, ಇದರಂತೆ ನಾನು ನಡೆದರೆ ನಾನು ಒಳ್ಳೆಯದಾಗ್ತೇನೆ, ಆಶೀರ್ವಾದವನ್ನು ಪಡೆಯುತ್ತೇನೆ ಅಂತೇಳಿ ಭಾವಿಸಿದರೆ ಖಂಡಿತವಾಗಿ ಅದರಂತೆ ನಾವು ಅದರ ಮೇಲೆ ನಂಬಿಕೆಯ ಭರವಸೆ ಇಟ್ಟು ನಡೆದರೆ ನಮ್ಮನ್ನು ದೇವರೇ ಉನ್ನತ ಸ್ಥಿತಿಗೆ ತರುವವರಾಗಿದ್ದಾರೆ. ಆಕೆಯನ್ನು ಅಪ್ಪಿಕೊಂಡರೆ ನಿನ್ನನ್ನು ಘನಪಡಿಸುವಳು. ಇವತ್ತು ಚಿಕ್ಕ ಮಕ್ಕಳು ತಾಯಿಯನ್ನು ಯಾವ ರೀತಿಯ ತಾಯಿ ಯಾವುದೇ ಒಂದು ಪೆಟ್ಟು ಹೊಡೆದ್ರು ಮಾಡಿದ್ರು, ಅಕಸ್ಮಾತ್ ಸುಮ್ಮನೆ ಆದರೂ ಗದರಿಸಿದ್ರು, ಹೋಗಿ ಅಮ್ಮ ಅಥವಾ ಅವ್ವ ಅಂತ ಹೇಳ್ಕೊಂಡು ನಾವು ತಬ್ಬಿಕೊಂಡ್ರೆ ಯಾವ ರೀತಿ ತನ್ನ ಮಗುವನ್ನು ತಾಯಿ ಅಪ್ಪಿಕೊಳ್ತಾಳೋ ಅದೇ ರೀತಿ ದೇವರು ಕೂಡ ನಮ್ಮನ್ನು ಅಪ್ಪಿಕೊಳ್ಳೋರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 9ನೇ ವಚನ. ಆಕೆಯು ನಿನ್ನ ತಲೆಗೆ ಆನಂದದ ಪುಷ್ಪಮಾಲೆಯನ್ನಿಟ್ಟು ಸುಂದರ ಕಿರೀಟವನ್ನು ನಿನಗೆ ಒಪ್ಪಿಸುವಳು. ದೇವರ ವಾಕ್ಯಕ್ಕೆ ನಾವು ಬೆಲೆ ಕೊಟ್ಟು ಅದರಂತೆ ತಾಯಿಯನ್ನು ಅಪ್ಪಿಕೊಂಡ ಹಾಗೆ ದೇವರನ್ನು ಅಪ್ಪಿಕೊಂಡು ವಾಕ್ಯವನ್ನು ಅಪ್ಪಿಕೊಂಡು ನಮ್ಮ ಹೃದಯದಲ್ಲಿ ಜ್ಞಾನದಲ್ಲಿ ಇಟ್ಟುಕೊಂಡು ಅದರಂತೆಯೇ ನಾವು ನಡೆದುಕೊಂಡರೆ ಖಂಡಿತವಾಗಿ ನಮಗೆ ಒಳ್ಳೆಯ ಬುದ್ಧಿ, ಶಾಂತಿ, ಸಮಾಧಾನ, ಜ್ಞಾನವು ಬರ್ತದೆ. ನಾವು ಒಳ್ಳೆ ಮಾರ್ಗದಲ್ಲಿ ನಡೆಯಲು ಅವಕಾಶವಾಗುತ್ತದೆ. ಇತರರಿಂದಲೂ ದೇವರಿಂದಲೂ ನಾವು ಬಹುಮಾನವನ್ನ ಪಡೆಯಬಹುದು. ಇಲ್ಲದಿದ್ದರೆ ಖಂಡಿತವಾಗಿಯೂ ಸಾಧ್ಯವಿಲ್ಲ ನನ್ನ ಸಹೋದರ ಸಹೋದರಿಯರೇ. ಹಾಗೆ 10ನೇ ವಚನ. ಕಂದ, ಆಲಿಸಿ ನನ್ನ ಮಾತುಗಳನ್ನು ಕೇಳು, ಕೇಳಿದರೆ ನಿನ್ನ ಜೀವಮಾನದ ವರ್ಷಗಳು ಹೆಚ್ಚುವು. ನೋಡಿ, ಯಾವ ರೀತಿ ಒಂದು ಮಗ ತಪ್ಪು ಮಾಡಿದರೆ, ಮಕ್ಕಳು ತಪ್ಪು ಮಾಡಿದರೆ ಅಥವಾ ಒಳ್ಳೆ ಒಂದು ತಾಯಿ ತಂದೆ ತಾಯಿ ಏನ್ ಮಾಡ್ತಾರೆ, ಅಪ್ಪ ನನ್ನಮ್ಮ ಮಾತನ್ನು ಕೇಳಪ್ಪ, ನೀನು ಹಾಳಾಗಬೇಡ, ಖಂಡಿತವಾಗಿ ಒಳ್ಳೇದಾಗು ಅಂತೇಳಿ ಯಾವ ರೀತಿ ಬೇಸರ ಪಡ್ತಾರೋ ಅದೇ ರೀತಿ ಇವರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ದೇವರು ಕೂಡ ನಮಗೆ ಆಗಿ ಬೇಸರ ಪಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ತಾಯಿ ಮಕ್ಕಳಿಗೆ ಹೇಳಿದ ಹಾಗೆ ದೇವರು ನಮಗೆ ತಿಳಿಸುವವರಾಗಿದ್ದಾರೆ. ವಿಶೇಷವಾಗಿ ಯೌವನಸ್ಥರಿಗೆ ಕೇಳಿದರೆ ನಿನ್ನ ಜೀವಮಾನದ ವರ್ಷಗಳು ಹೆಚ್ಚು, ಕಾರಣ ಯೌವನದಲ್ಲಿ ಸರಿ ಇದ್ದರೆ ಮಾತ್ರ ಮುಪ್ಪಿನಲ್ಲೂ ಜೀವನ ಸರಿಯಾಗಿ ಹೋಗುವುದು ಎಂಬುದಾಗಿ. ಹಾಗೆ ನಮಗೆ ದೇವರು ಎಷ್ಟು ವರ್ಷ ಆಯುಷ್ಯ ಫಲ ಕೊಟ್ಟಿದ್ದಾರೋ ಅಷ್ಟು ವರ್ಷ ಚೆನ್ನಾಗಿ ಬಾಳಬಹುದು, ಅಥವಾ ಖಂಡಿತವಾಗಿಯೂ ಆಯುಷ್ಯವನ್ನು ಪೂರೈಸಲು ಸಾಧ್ಯವಿಲ್ಲ. ಇದಾಗಿದೆ ಈ ವಚನದ ಅರ್ಥ. 11ನೇ ವಚನ, ನಾನು ಜ್ಞಾನವನ್ನು ಉಪದೇಶಿಸಿ ಧರ್ಮ ಮಾರ್ಗದಲ್ಲಿ ನಿನ್ನನ್ನು ನಡೆಸುವೆನು. ನೋಡಿ, ಇದುವೇ ಇವತ್ತು ನನ್ನ ಮೂಲಕ ದೇವರು ನಿಮಗೆ ಜ್ಞಾನ ವಾಕ್ಯವನ್ನು ತಿಳಿಯಪಡಿಸುವಂಥದ್ದು. ಅಥವಾ ಹಿರಿಯರು ಕೂಡ ಇದನ್ನು ಕೇಳಿ ಇತರರಿಗೆ ಈ ಒಂದು ಎಚ್ಚರವನ್ನ ಯೌವನಸ್ಥ ಹುಡುಗ ಹುಡುಗಿಯರಿಗೆ ತಿಳಿಸುವುದಾದರೆ ಅದು ಕೂಡ ದೇವರ ಆಶೀರ್ವಾದವೇ ಆಗಿದೆ. ಹಾಗೆ ಇವತ್ತು ಯಾರು ಇದನ್ನು ಯಾವ ಯೌವನಸ್ಥ ಹುಡುಗ ಹುಡುಗಿಯರು ಇವತ್ತು ನೆಚ್ಚಿಕೊಂಡು ನಡೀತಾರೋ ಅದನ್ನು ಆಲಿಸಿಕೊಂಡು ಇತರರನ್ನು ಕೂಡ ಗಮನಿಸಿಕೊಂಡು ಖಂಡಿತವಾಗಿಯೂ ಅದನ್ನು ನಮಗೆ ತೋರಿಸಿಕೊಡುವವರಾಗಿದ್ದಾರೆ. ಅದನ್ನು ತಿಳಿದುಕೊಳ್ಳುವಂಥ ಜ್ಞಾನ ಕೂಡ ಬೇಕು. ಹಾಗಾದರೆ ಅಂಥವರನ್ನ ದೇವರು ದೇವರ ಮಾರ್ಗದಲ್ಲಿ ನಡೆಸ್ತಾರೆ. ಇವತ್ತು ಕೂಡ ಎಲ್ಲಿಯೋ ಅಪರೂಪದಲ್ಲಿ ಒಂದೊಂದು ಹುಡುಗ ಹುಡುಗಿಯರನ್ನು ನಾವು ಕಾಣಬಹುದು. ತಂದೆ ತಾಯಿಯ ಮಾತಿಗೆ ಬೆಲೆ ಕೊಟ್ಟು, ಹಿರಿಯರ ಒಳ್ಳೆ ಮಾತಿಗೆ ಬೆಲೆ ಕೊಟ್ಟು ತಪ್ಪಿ ಹೋದರು ತಿದ್ದಿ ಸರಿಪಡಿಸಿಕೊಂಡು ಮುಂದೆ ತಪ್ಪನ್ನು ಒಪ್ಪಿಕೊಂಡು ಸರಿಪಡಿಸಿಕೊಳ್ಳುವವರು ಇದ್ದಾರೆ. ಅದು ದೇವರ ಆಶೀರ್ವಾದವಾಗಿದೆ ನನ್ನ ಸಹೋದರ ಸಹೋದರಿಯರೇ. 12ನೇ ವಚನ, ನೀನು ನಡೆಯುವಾಗ ನಿನ್ನ ಹೆಜ್ಜೆಗೆ ಇಕ್ಕಟ್ಟಾಗದು, ಓಡಿದರೆ ಮುಗ್ಗರಿಸುವುದಿಲ್ಲ. ನೋಡಿ, ಖಂಡಿತವಾಗಿ ಒಂದು ಕಡೆ ನಾವು ಹೋಗುವಾಗ ನಡೆಯುವಾಗ ಎಲ್ಲಿ ಗುಂಡಿದೆ, ಎಲ್ಲಿ ಕಲ್ಲಿದೆ, ಎಲ್ಲಿ ಮುಳ್ಳಿದೆ ಅಂತೇಳಿ ಅದನ್ನು ತಪ್ಪಿಸಿಕೊಂಡು ಹೋಗುವ ಜ್ಞಾನ ದೇವರಿಂದ. ಎಲ್ಲಿ ಕೆಟ್ಟವರ ಸಹವಾಸವನ್ನು ಸೇರದಿರುವುದು ದೇವರಿಂದ. ಅದೇ ರೀತಿ ಓಡುವಾಗಲೂ ಕೂಡ ಬಹಳ ಎಚ್ಚರ, ಎಲ್ಲಿ ಕಲ್ಲು ಮುಳ್ಳುಗಳು ಇವೆ ಅದನ್ನು ತಪ್ಪಿಸಿಕೊಂಡು ಓಡುವುದು ಕೂಡ ದೇವರ ಜ್ಞಾನ. ಮುಗ್ಗರಿಸಿ ಕೂಡ ಬೀಳುವುದಿಲ್ಲ, ಯಾವ ರೀತಿ ಆ ರೀತಿ ಎಚ್ಚರದಿಂದ ನಡೆದರೆ. ಹಾಗೆ ಇದೆಲ್ಲವಾಗಿದೆ ದೇವರ ಜ್ಞಾನ. ಹಾಗೆ ನಾವು ದೇವರ ವಾಕ್ಯಕ್ಕೆ ನಾವು ಬೆಲೆ ಕೊಟ್ಟು ನಡೆದರೆ ಅದು ಯೌವನ ಪ್ರಾಯದಲ್ಲಿ ಖಂಡಿತವಾಗಿ ಅವರು ಮುಗ್ಗರಿಸುವುದಿಲ್ಲ. ದೇವರ ವಾಕ್ಯದಂತೆ ಓಡಿ ಆಶೀರ್ವಾದವನ್ನು ಪಡೆಯುವರಾಗಿದ್ದಾರೆ. 13ನೇ ವಚನ, ಸದುಪದೇಶವನ್ನು ಹಿಡಿ, ಸಡಿಲ ಬಿಡಬೇಡ, ಅದನ್ನು ಕಾಪಾಡಿಕೊ, ಅದೇ ನಿನ್ನ ಜೀವವು. ಇದುವೇ ಸದುಪದೇಶವಾಗಿದೆ. ಯಾವಾಗಲೂ ಇಂಥ ಒಂದು ಒಳ್ಳೆಯ ವಾಕ್ಯವನ್ನ, ಬುದ್ಧಿವಾದವನ್ನು ಬಿಡಬಾರದು, ಅದುವೇ ಜೀವವನ್ನು ಕೂಡ ಕಾಪಾಡುವಂಥದ್ದು. 14, ದುಷ್ಟರ ಮಾರ್ಗದಲ್ಲಿ ಸೇರದಿರು, ಕೆಟ್ಟವರ ದಾರಿಯಲ್ಲಿ ನಡೆಯಬೇಡ. ದುಷ್ಟರು ಅಂದರೆ ಯಾರು? ದುಷ್ಟರು ಕೆಟ್ಟವರು ಯಾರಾಗಿದ್ದಾರೆ? ದೇವರ ಮಾತನ್ನು ಕೇಳದವರು, ನಾನಾ ರೀತಿ ಇವತ್ತು ಲೋಕದ ವಿಷಯದಲ್ಲಿ ಕುಡಿಯೋದು, ತಿನ್ನುವುದು, ವ್ಯಭಿಚಾರ ಅಥವಾ ಹೊಡೆದಾಟ ಬಡದಾಟಗಳು, ರೌಡಿತನಗಳು, ಇನ್ನೊಬ್ಬರ ಆಸ್ತಿ ಪಾಸ್ತಿಗಾಗಿ, ಹಣಕ್ಕಾಗಿ, ದೇವರ ಹೆಸರನ್ನು ಹೇಳಿಕೊಂಡು ಹಣ ಸಂಪಾದನೆಗಾಗಿ ಇತರರನ್ನು ಹಾಳು ಮಾಡಿ ತಾನೇ ಒಳ್ಳೆಯದಾಗಬೇಕು, ಬಡ್ಡಿ ಕೊಡುವಂಥದ್ದು, ನಾನಾ ರೀತಿಯಲ್ಲಿ ಜಗಳ ಮಾಡುವಂಥದ್ದು, ಕಣ್ಣೀರು ಸುರಿಸುವಂಥದ್ದು, ಕದಿಯುವಂಥದ್ದು, ಇವರೇ ಆಗಿದ್ದಾರೆ, ದುಷ್ಟರಾಗಿದ್ದಾರೆ. ಇನ್ನು ಅನೇಕ ವಿಚಾರಗಳಲ್ಲಿ ಅವರ ಜೊತೆಲಿ ಸೇರಬಾರದು, ಅವರ ಜೊತೆಲಿ ನಡೆಯಬಾರದು. ನನ್ನ ಸ್ನೇಹಿತರು, ನನ್ನ ಫ್ರೆಂಡು, ಆಗಿರಂದ್ರೆ ಫ್ರೆಂಡು ಅಂತ ಹೇಳ್ಕೊಂಡು ಹೋದರೆ ಒಂದು ವೇಳೆ ಅವರು ಪ್ರತಿಯೊಂದು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದರೆ ಅಂಥವರು ಕೂಡ ಏನಾಗ್ತಾರೆ, ಅದೇ ಬುದ್ಧಿಯನ್ನು ಕಲಿಯಲು ಸಾಧ್ಯವಾಗುತ್ತದೆ. ಆದ್ದರಿಂದ ಅಂಥವರ ಜೊತೆಯಲ್ಲಿ ಸೇರಲೂಬಾರದು, ಅಂಥವರ ಜೊತೆಯಲ್ಲಿ ನಡೆಯಲು ಕೂಡ ಹೋಗಬಾರದು. 15ನೇ ವಚನ, ಅದಕ್ಕೆ ದೂರವಾಗಿರು, ಅದರಲ್ಲಿ ನಡೆಯದೆ ಓರೆಯಾಗು, ಮುಂದೆ ಮುಂದೆ ನಡೆ. ಅದನ್ನು ತಿಳ್ಕೊಂಡು ಅದಕ್ಕೆ ನೀನು ದೂರ ಆಗು, ಅದಕ್ಕೆ ನೀನು ಅವರನ್ನು ತಪ್ಪಿಸಿಕೊಂಡು ಹೋಗು, ಅವರನ್ನು ಮುಂದೆ ಬಿಟ್ಟು ನೀನು ಹಿಂದೆ ಹೋಗಬೇಡ, ನೀನು ಮುಂದೆ ಹೋಗಿ ಅವರಿಂದ ಹಿಂದೆ ನಡಿ. ಅಂದರೆ ಅವರ ಸವಾಸವೇ ಇರಬಾರದು, ಇಲ್ಲದ್ರೆ ಅಂಥವರು ಕೂಡ ಕೆಟ್ಟು ಹೋಗ್ತಾರೆ. ಇವತ್ತು ಅನೇಕ ಯೌವನಸ್ಥ ಹುಡುಗ ಹುಡುಗಿಯರು ಇದೇ ರೀತಿ ಸ್ನೇಹಿತರು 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 ಅಂತ ಹೇಳಿಕೊಂಡು ಮೊಬೈಲಲ್ಲಿ ಮಾತನಾಡ್ಕೊಳ್ಳೋದು, ನಾನಾ ಥರ ಕೆಟ್ಟದನ್ನು ನೋಡೋದು, ನಾನಾ ರೀತಿಯಲ್ಲಿ ಇದರಿಂದ ಬಹಳ ತಪ್ಪಿ ಹೋಗ್ತಾ ಯೌವನಸ್ಥರು ಹೋಗುವುದಕ್ಕೆ ಕಾರಣವೇ ಇದುವೇ ಆಗಿದೆ. 16, ಕೇಡು ಮಾಡದಿದ್ದರೆ ಅವರಿಗೆ ನಿದ್ದೆ ಹತ್ತದು. ನೋಡಿ, ಒಂದು ವೇಳೆ ಕೆಟ್ಟ ಕೆಲಸ, ಕೆಟ್ಟ ಯೋಚನೆ, ನಾನಾ ರೀತಿಯಲ್ಲಿ ಕೇಡು ಮಾಡದಿದ್ದರೆ ಅವರ ಒಂದು ಜ್ಞಾನ ಅದುವೇ ತುಂಬಿರ್ತದೆ, ಅವರಿಗೆ ನಿದ್ದೆ ಬರುವುದೇ ಇಲ್ಲ. ಅವರದ್ದು ಏನಾಗಿದೆ, ಇಂಥ ಕೇಡುತನವೇ ಅವರಿಗೆ ಕಾರಣ. ಯಾರನ್ನಾದರೂ ಎಡವಿ ಬೀಳಿಸದಿದ್ದರೆ ಅವರಿಗೆ ನಿದ್ರೆ ಭಂಗವಾಗೋದು. ನೋಡಿ, ಕದಿಯೋರಿಗೆ ಏನು ಮಾಡಬೇಕು, ಎಲ್ಲಿ ಕದಿಯೋಣ, ಎಲ್ಲಿ ಹೊಂಚಾಕೋಣ, ಏನು ಮಾಡೋಣ. ಕುಡಿಯೋರು ಕೂಡ ಏನು ಮಾಡ್ತಾರೆ, ಬೆಳಗಾದರೆ ಸಾಕಪ್ಪ, ಎಲ್ಲಿ ಕುಡಿಯೋದು, ಯಾರು ಸೇರ್ತಾರೆ, ಏನು ಮಾಡ್ತಾರೆ. ಅದೇ ರೀತಿ ಮದ್ಯಪಾನ, ಧೂಮಪಾನ, ಈಗಲೇ ಹಿಂದೆ ಹೇಳಿದಾಗೆ 10 ದಶಾಜ್ಞೆಗಳಿಗೆ ವಿರುದ್ಧವಾಗಿ ನಡೆಯುವುದೇ ಕೇಡುತನ. ಅಂಥವರೊಂದಿಗೆ ಹೋಗಬಾರದು, ಅಂಥವ್ರ ಜೊತೆಲಿ ಸೇರಬಾರದು. 17, ದುಷ್ಟತನವೇ ಅವರ ಅನ್ನ, ಬಲಾತ್ಕಾರವೇ ಅವರ ದ್ರಾಕ್ಷಾಪಾನ. ಅವರಿಗೆ ಹೊಟ್ಟೆ ತುಂಬ ಒಳ್ಳೆ ಊಟವನ್ನು ಮಾಡುವುದಕ್ಕಿಂತ ಇಂಥ ಕೆಟ್ಟತನವೇ ಅವರಿಗೆ ಊಟವಾಗಿ ಅದು ಮಾಡಿದರೆ ಅವರು ಊಟ ಕೂಡ ಮಾಡೋದಿಲ್ಲ, ಕೆಟ್ಟತನಕ್ಕೆ ಬಲಿಯಾಗಿ ಅದಕ್ಕಾಗಿ ಇವತ್ತು ಓಡೋರು ಕೂಡ ಬಹಳ ಜನ ಇದ್ದಾರೆ. ಅದರಿಂದಾಗಿ ಅವರು ಕೆಟ್ಟು ಹೋಗ್ತಾರೆ. 18, ನೀತಿವಂತರ ಮಾರ್ಗವು ಮಧ್ಯಾಹ್ನದವರೆಗೂ ಹೆಚ್ಚುತ್ತಾ ಬರುವ ಬೆಳಗಿನ ಬೆಳಕಿನಂತಿದೆ. ಒಳ್ಳೆಯವರು ಏನು ಮಾಡ್ತಾರೆ, ಒಳ್ಳೆಯದಾಗಿಯೇ ಬರ್ತಾರೆ. ಈಗ ಬೆಳಗಿನ ಜಾವದಲ್ಲಿ ಸೂರ್ಯ ಉದಯಿಸ್ತಾ ಬರುವಾಗ ಕತ್ತಲು ಹೋಗಿ ಯಾವ ರೀತಿ ತಂಪು ಒಂದು ಗಾಳಿಯನ್ನು ಕೊಡುತ್ತದೆ, ತಂಪಾದೊಂದು ಬೆಳಕನ್ನು ಕೊಡುತ್ತದೆ ಮಧ್ಯಾಹ್ನದವರೆಗೆ. ಅದೇ ರೀತಿ ಒಳ್ಳೆಯವರಾದರೆ ಏನು ಮಾಡ್ತಾರೆ, ದೇವರ ಮಾತಿಗೆ ಕಿವಿ ಕೊಟ್ಟು, ಒಳ್ಳೆ ತಂದೆ ತಾಯಿಯ ಮಾತಿಗೆ ಕಿವಿ ಕೊಟ್ಟು, ಹಿರಿಯರ ಒಳ್ಳೆ ಮಾತಿಗೆ ಕಿವಿ ಕೊಟ್ಟು, ಕೆಟ್ಟವರನ್ನು ಬಿಟ್ಟು ಕೆಟ್ಟತನವನ್ನು ತೊರೆದು ಜೀವಿಸಿದಾಗ ಉದಯ ಕಾಲದ ಸೂರ್ಯ ಯಾವ ರೀತಿ ಬರ್ತಾನೆ, ಎಲ್ಲರಿಗೂ ಸಂತೋಷವನ್ನು ಉಂಟು ಮಾಡುತ್ತಾ, ಹಾಗೆ ಅಂಥವರ ಜೀವನವು ಕೂಡ ಅದೇ ಆಗ್ತದೆ. ಇಲ್ಲ ಇದ್ರೆ ಖಂಡಿತವಾಗಿಯೂ ಬಹಳ ಕಷ್ಟ, ಸಂಕಟ, ದುಃಖಗಳಿಗೆ ಗುರಿಯಾಗಬೇಕಾಗ್ತದೆ ನನ್ನ ಯೌವನಸ್ಥ ಹುಡುಗ ಹುಡುಗಿಯರೇ. 19, ದುಷ್ಟರ ಮಾರ್ಗವು ಕತ್ತಲಿನಂತಿದೆ. ನೋಡಿ, ಕತ್ತಲಲ್ಲಿ ನಾವೇನಾದರೂ ಬೆಳಕಿಲ್ಲದೆ ಹೋದರೆ, ಬೆಳಕಿದ್ರು ಕೂಡ ಉದಯ ಕಾಲದ ಸೂರ್ಯನಾಗಿ ಹಗಲಿನಲ್ಲಿ ನಡೆಯುವುದಕ್ಕಿಂತ ನಮಗೆ ಕಷ್ಟ ಆಗ್ತದೆ. ಎಷ್ಟೋ ಜನ ಇವತ್ತು ಬಿದ್ದು ಹೋಗ್ತಾ ಇದ್ದಾರೆ, ಮುಳ್ಳು ಚುಚ್ಚಿಕೊಳ್ತಾ ಇದ್ದಾರೆ, ವಾಹನಗಳು ಬಿದ್ದು ಹೋಗ್ತವೆ, ಅಪಘಾತ ಆಗ್ತವೆ. ಕಾರಣ ಯಾವುದು? ಈ ಕತ್ತಲು. ಕತ್ತಲು ಅಂದರೆ ಪಾಪ ಅಂತ. ಈ ದುಷ್ಟರಂದ್ರೆ ದೇವರ ಮತ್ತು ತಂದೆ ತಾಯಿಯ ಹಿರಿಯರ ಒಳ್ಳೆ ಮಾತನ್ನ ಕೇಳದಿರುವವರು. ಅವರು ಕತ್ತಲಿನಂತಂದ್ರೆ ಪಾಪದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ, ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸ್ತಲೇ ಇರ್ತಾರೆ ಅಂತ. ತಾವು ಯಾವುದಕ್ಕೆ ಎಡವಿ ಬಿದ್ದೆವೆಂದವರಿಗೆ ಗೊತ್ತಾಗದು. ನೋಡಿ, ದುಷ್ಟರು ಎಷ್ಟೇ ಬುದ್ಧಿವಾದ ಹೇಳಿದ್ರು, ಏನೇ ಹೇಳಿದ್ರು ಅವರು ಕೇಳುವುದಿಲ್ಲ, ಅವರ ಬುದ್ಧಿಯನ್ನು ಬಿಡುವುದೇ ಇಲ್ಲ. ಇದು ಇವತ್ತು ಕೂಡ ನನ್ನ ಜೀವಿತದಲ್ಲಿ ಕೂಡ ಎಷ್ಟೋ ಕಂಡಿದ್ದೇನೆ, ಇವತ್ತು ಕೂಡ ಕಾಣ್ತಲೇ ಇದ್ದೇನೆ. ಕೆಲವರಿಗೆ ಹೇಳಿ ಹೇಳಿ ಬಿಟ್ಟೇ ಬಿಟ್ಟಿದ್ದೇನೆ, ಬಿಡುತ್ತಲೇ ಇದ್ದೇನೆ. ಹಾಗಿರುವಾಗ ಅವರು ದುಷ್ಟರಾಗಿದ್ದಾರೆ ಅಂತವರ ಸವಾಸಕ್ಕೆ ಹೋಗಬಾರದು ನನ್ನ ಸಹೋದರ ಸಹೋದರಿಯರೇ. ಕಂದ, ನನ್ನ ಮಾತುಗಳನ್ನು ಆಲಿಸು, ನನ್ನ ನುಡಿಗಳಿಗೆ ಕಿವಿಗೊಡು. ಮತ್ತು ದೇವರು ಹೇಳ್ತಾ ಇದ್ದಾರೆ, ನನ್ನ ಮಾತುಗಳನ್ನು ಕೇಳಪ್ಪ, ನುಡಿಗಳಿಗೆ ಕಿವಿಗೊಡು, ತಪ್ಪಿ ಹೋಗಬೇಡ, ಓರೆ ಆಗ್ಬೇಡ, ಎಚ್ಚರವಾಗಿರು ಎಂಬುದಾಗಿ. 21, ನಿನ್ನ ದೃಷ್ಟಿಯು ಅವುಗಳ ಮೇಲೆ ತಪ್ಪದಿರಲಿ, ಅವುಗಳನ್ನು ನಿನ್ನ ಹೃದಯದೊಳಗೆ ಇಟ್ಟುಕೋ. ಖಂಡಿತವಾಗಿ ನಮ್ಮ ದೃಷ್ಟಿ ಇಂಥ ಕೆಟ್ಟವರ ಮೇಲೆ ಕೂಡ ಇರಬೇಕು, ನಮ್ಮ ಹೃದಯದೊಳಗೆ ಕೂಡ ಯಾರ ಜೊತೆ ಸೇರಬೇಕು ಸೇರಬಾರ್ದು ಅಂತೇಳಿ ನಮ್ಮ ಹೃದಯದಲ್ಲಿ ಕೂಡ ಇಟ್ಟುಕೊಳ್ಳಬೇಕು. 22, ಅವುಗಳನ್ನು ಹೊಂದುವವರಿಗೆ ಅವು ಜೀವವು, ದೇಹಕ್ಕೆಲ್ಲವೂ ಆರೋಗ್ಯವೇ. ನೋಡಿ, ಹಾಗೆ ನಡೆದ್ರೆ ನಮ್ಮ ಜೀವಮಾನವು ಚೆನ್ನಾಗಿರ್ತದೆ, ದೇಹದಲ್ಲಿ ಆರೋಗ್ಯ ಕೂಡ ಚೆನ್ನಾಗಿರ್ತದೆ. ಇಲ್ಲ ಇದ್ರೆ ದೇಹದ ಆರೋಗ್ಯ ಕೂಡ ಕೆಟ್ಟು ಹೋಗ್ತದೆ, ಜೀವವು ಕೂಡ ದೇವರು ಕೊಟ್ಟಷ್ಟು ಆಯುಷ ಫಲ ಜೀವಿಸಲು ಸಾಧ್ಯವಿಲ್ಲ. 23, ನಿನ್ನ ಹೃದಯವನ್ನು ಬಹು ಜಾಗರೂಕತೆಯಿಂದ ಕಾಪಾಡಿಕ, ಅದರೊಳಗಿಂದ ಜೀವಧಾರೆಗಳು ಹೊರಡು. ಯಾವಾಗಲೂ ನಮ್ಮ ಹೃದಯಗಳು ಶುದ್ಧವಾಗಿರಬೇಕು. ನಮ್ಮ ಹೃದಯಗಳು ದೇವರ ಕಡೆಗೆ, ವಚನದ ಕಡೆಗೆ, ತಂದೆ ತಾಯಿಯ ಒಳ್ಳೆ ಮಾತು, ಹಿರಿಯರ ಒಳ್ಳೆ ಮಾತು ಕಡೆಗೆ ಇಲ್ಲದಿದ್ದರೆ ಖಂಡಿತವಾಗಿ ನಮ್ಮ ಜೀವಮಾನ ಸರಿ ಹೋಗಲು ಸಾಧ್ಯವಿಲ್ಲ. ಹಾಗಾದರೆ ಮಾತ್ರ ಜೀವಮಾನ ಹೋಗಲಿಕ್ಕೆ ಸಾಧ್ಯ. ಸಂಪೂರ್ಣ ಹೃದಯವನ್ನು ದೇವರ ಕಡೆಗೂ ಹಿರಿಯರ ತಂದೆ ತಾಯಿಯ ಒಳ್ಳೆ ಮಾತುಗಳ ಕಡೆಗೂ ಕಿವಿ ಕೊಡಬೇಕು. 24, ಸೊಟ್ಟ ಮಾತುಗಳನ್ನು ನಿನ್ನಿಂದ ತೊಲಗಿಸಿಬಿಡು, ತುಟಿಗಳ ವಕ್ರತೆಯನ್ನು ದೂರ ಮಾಡು. ನೋಡಿ, ನಾವು ಕೂಡ ಹಿರಿಯರೊಂದು ಒಳ್ಳೆ ಮಾತು ಹೇಳುವಾಗ, ತಂದೆ ತಾಯಿ ಒಳ್ಳೆ ಮಾತು ಹೇಳುವಾಗ ಖಂಡಿತವಾಗಿ ಏನು ಮಾಡಬೇಕು? ನಾವು ಕೆಟ್ಟ ಕೆಟ್ಟದಾಗಿ ಮಾತನಾಡೋದು, ಬೈಯೋದು, ಮಾಡೋದು ಯಾರಿಗೆ ಆದರೂ ಕೂಡ ನಾವು ಇರಬಾರ್ದು. ನಮ್ಮ ಬಾಯಿಂದ ಕೆಟ್ಟ ಮಾತು ಕೂಡ ಬರಬಾರದು. ತುಟಿಗಳ ವಕ್ರತೆಯನ್ನು ದೂರ ಮಾಡು. ಮೆಲ್ಲ ಮೆಲ್ಲೆ ಮಾತನಾಡೋದು, ಗುಣುಗುಟ್ಟೋದು ಇದು ಕೂಡ ಇರಬಾರದು. 25, ನೆಟ್ಟಗೆ ದೃಷ್ಟಿಸು, ನಿನ್ನ ಕಣ್ಣುಗಳು ನಿನ್ನ ಮುಂದೆ ಇರಲಿ, ಆ ಕಡೆ ಕಡೆ ನೋಡಬೇಡ, ಚೆನ್ನಾಗಿ ನೋಡಿಕೊಂಡು ಹೋಗು, ದೇವರ ಕಡೆಗೆ ನೋಡಿಕೊಂಡು ಹೋಗು, ಕೆಟ್ಟವರ ಕಡೆಗೆ ಹೋಗಬೇಡ, ದುಷ್ಟರ ಕಡೆಗೆ ಹೋಗಬೇಡ ಅಂತ ಇದರ ಅರ್ಥ. 26, ನೀನು ನಡೆಯುವ ದಾರಿಯನ್ನು ಸಮ ಮಾಡು, ನಿನ್ನ ಮಾರ್ಗಗಳೆಲ್ಲ ದೃಢವಾಗಿರಲಿ. ಅಂಕುಡೊಂಕಾಗಿ ಇರಬೇಡ ಅಂತ, ಹಳ್ಳ ಕೊಳ್ಳಗಳಲ್ಲಿ ಬೀಳಬೇಡ, ನೇರವಾಗಿ ದೇವರಲ್ಲಿ ಮನಸ್ಸಿಟ್ಟು, ಇಂತಹ ಕಷ್ಟ ಸಂಕಟ ದುಃಖ ಬಂದರೂ ದೇವರಲ್ಲಿ ಮನಸ್ಸು ಕೊಟ್ಟು ದೇವರಲ್ಲಿ ವಿಶ್ವಾಸ ಇಟ್ಟು ನಡೆಯಬೇಕು. ನಾನು ಇನ್ನು ಮುಂದೆ ಏನೇ ಆದರೂ ಕೂಡ ದೇವರು ಖಂಡಿತವಾಗಿ ನಾನು ದೇವರ ಮಾರ್ಗದಲ್ಲೇ ನಡೀತೇನೆ ಅಂತ ಒಂದೇ ಒಂದು ಮನಸ್ಸಿರಬೇಕು. ಇಂಥ ಕೆಟ್ಟವರು ದುಷ್ಟರ ಸಹವಾಸ ಇರಬಾರದು. ನನ್ನ ಸಹೋದರ ಸಹೋದರಿಯರೇ, ಕೊನೆಯ ವಚನ 27, ಜನೋಕ್ತಿಗಳು 4:27, ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಬೇಡ, ನಿನ್ನ ಕಾಲನ್ನು ಕೇಡಿಗೆ ದೂರ ಮಾಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಕಡೆ ಈ ಕಡೆ ತಿರುಗಬಾರದು. ಯಾವುದೇ ಕಾರಣಕ್ಕೂ ನಮ್ಮ ಕೈ, ಕಾಲು, ಮನಸ್ಸು, ನಾಲಿಗೆ, ಕಣ್ಣು, ಕಿವಿ, ಪ್ರತಿ ಒಂದು ಹೃದಯ ಕೂಡ ಶುದ್ಧವಾಗಿರಬೇಕು. ಅವರ ಮಾತು ಇವರ ಮಾತು ಕೇಳ್ಕೊಂಡು ಹೋಗಬಾರ್ದು. ದೇವರ ವಾಕ್ಯದಂತೆ ಕೇಳಿ ನಡೆಯಬೇಕು. ಹಾಗೆ ನಾವು ಕೆಟ್ಟದಕ್ಕೂ ಹೋಗಬಾರದು. ಅದುವೇ ದೇವರಿಂದ ಸಿಗುವಂಥ ಆಶೀರ್ವಾದ. ನನ್ನ ಸಹೋದರ ಸಹೋದರಿಯರೇ, ಯೌವನಸ್ಥರೇ, ಇದೆಲ್ಲ ನನ್ನ ಜೀವಿತದಲ್ಲಿ ಕೂಡ ನಡೆದು ಹೋಗುವಂಥದ್ದು. ನಾನು ಬುದ್ಧಿವಂತನಾಗಿ ಹೇಳ್ತಾ ಇಲ್ಲ, ದೇವರು ನನ್ನನ್ನು ಅದರಿಂದ ಬದುಕಿಸಿದ್ದಾರೆ. ಅದೇ ಸಾಕ್ಷಿಯನ್ನು ಇವತ್ತು ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸಿದ್ದಾರೆ. ನನ್ನ ಅನುಭವವನ್ನು ಕೂಡ ನಿಮಗೆ ತಿಳಿಯಪಡಿಸ್ತಾ ಇದ್ದೇನೆ. ಈ ಮಾತನ್ನು ಕೇಳದೆ ಹೋದರೆ ಕಡೆಗೆ ವಯಸ್ಸಾಗತ್ತೆ ಕೂಡ ಅನೇಕರು ನರಳಾಡೋದು, ಅದು ಇದು ಕಷ್ಟ ಸಂಕಟ ದುಃಖಗಳು. ಯೌವನಸ್ಥರು ಕೂಡ ಆಕ್ಸಿಡೆಂಟು, ಮದ್ಯಪಾನ, ಧೂಮಪಾನ, ಹೊಡೆದಾಟ, ರೌಡಿತನ, ಪೊಲೀಸ್ ಸ್ಟೇಷನು, ಜೈಲು, ರೋಡಲ್ಲಿ ಹೆಣ ಬೀಳುವುದು, ಅಕಸ್ಮಾತ್ ನಾನಾ ರೀತಿಯಲ್ಲಿ ತೊಂದರೆ ಅನುಭವಿಸೋದು. ಇದುವೇ ನನ್ನ ಸಹೋದರ ಸಹೋದರಿಯರೇ. ಅನೇಕ ಹುಡುಗಿಯರು ಕೂಡ ಇದರಿಂದ ಅನೇಕರು ಏನಾಗ್ತಾ ಇದ್ದಾರೆ, ಬಹಳ ಕೆಟ್ಟು ಹೋಗ್ತಾ ಇದ್ದಾರೆ. ಆದ್ರಿಂದ ನನ್ನ ಸಹೋದರ ಸಹೋದರಿ ಎಚ್ಚರವಿರಿ. ಹಾಗೆ ಇನ್ನು ಇದಕ್ಕೂ ಕೂಡ ಇದೇ ವಿಷಯವೂ ಕೂಡ ನಾಳೆಯಿಂದ ಯೌವನಸ್ಥರ ಬಗ್ಗೆ ಏನೇನಾಗ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳುವವರಾಗಿದ್ದಾರೆ. ನಾನು ದೇವರ ನಾಮದಲ್ಲಿ ನಿಮಗೆ ತಿಳಿಸುವವನಾಗಿದ್ದಾನೆ. ಆದ್ದರಿಂದ ದೇವರು ನನ್ನ ಮುಖಾಂತರ ತಿಳಿಸಿದ ವಾಕ್ಯಗಳನ್ನು ದಯವಿಟ್ಟು ನನ್ನ ಯೌವನಸ್ಥ ಹುಡುಗ ಹುಡುಗಿಯರೇ, ನನ್ನ ಸಹೋದರ ಸಹೋದರಿಯರೇ, ಚೆನ್ನಾಗಿ ಗಮನವಿಟ್ಟು ಕೇಳಿಕೊಂಡು ಇದಕ್ಕೆ ವಿಧೇಯರಾಗಿ ಜೀವಿಸಿ ದೇವರಿಂದ ಆಶೀರ್ವಾದವನ್ನು ಪಡೆದುಕೊಂಡು ಮುಂದೆ ನಿಮ್ಮ ಜೀವನ ಮಾರ್ಗವನ್ನು ಸರಾಗ ಮಾಡಿರಿ. ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವಂತಾಗಿರಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಒಂದು ಸಂದೇಶವನ್ನು ಕೂಡ ನನ್ನ ಮುಖಾಂತರ ನನ್ನ ಸಹೋದರ ಸಹೋದರಿಗೆ, ಮುಖ್ಯವಾಗಿ ಯೌವನಸ್ಥ ಸಹೋದರ ಸಹೋದರಿಗೆ ನೀವು ತಿಳಿಯಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ಏನಾದರೂ ಅವರು ತಪ್ಪಿ ಹೋಗಿದ್ದರೆ ಅವರದನ್ನು ಕೇಳಿ ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಇಂಥ ಕೆಟ್ಟವರನ್ನು ದುಷ್ಟರನ್ನು ಸಹವಾಸವನ್ನು ಬಿಟ್ಟು ನಿಮ್ಮ ಮಾರ್ಗದಲ್ಲಿ ನಡೆದು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ನಿಮ್ಮ ನಾಮಕ್ಕೊಂದು ಸ್ತುತಿ ಸ್ತೋತ್ರ ಮಾಡಿ ಸಾಕ್ಷಿಯನ್ನಾಗಿ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ನಾವು ಸತ್ಯವೇದದಲ್ಲಿ ಕೂಡ ಅನೇಕರು ನಿಮ್ಮನ್ನು ಅರಿಯದವರನ್ನು ಯಾವ ರೀತಿ ನೀವು ಉನ್ನತ ಸ್ಥಿತಿಗೆ ತಂದಿದ್ದೀರೋ ಅದೇ ಪ್ರಕಾರ ಅವರನ್ನು ಕೂಡ ತನ್ನಿ, ನನ್ನನ್ನು ಕೂಡ ಯಾವ ರೀತಿ ಉನ್ನತ ಸ್ಥಿತಿಗೆ ತಂದಿದ್ದೀರೋ ಅದೇ ಮಾರ್ಗದಲ್ಲಿ ಅವರನ್ನು ಕೂಡ ತನ್ನಿ, ಅವರು ಕೂಡ ನಿಮ್ಮ ಸಾಕ್ಷಿಗಳಾಗುವ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ದೇವರು ನೀವೊಬ್ಬರೇ ಹೊರತು ಬೇರೆ ಯಾರು ಇಲ್ಲ ಸ್ವಾಮಿ, ನಿಮ್ಮನ್ನು ಬಿಟ್ಟು ಏನೂ ಮಾಡಲಾಗದು. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ.
ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಅದು ಮಾತ್ರವಲ್ಲ, ನೀವು ಕೂಡ ಅನೇಕರಿಗೆ ಇದೇ ಪ್ರಕಾರ ಸಾಕ್ಷಿ ನುಡಿದು ನಿಮ್ಮ ಮುಖಾಂತರ ಅನೇಕ ಸಹೋದರ ಸಹೋದರರು ದೇವರು ಬಳಿಗೆ ಬರುವಂತೆ ದೇವರು ನಿಮ್ಮನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಧನ್ಯವಾದಗಳು.